ನ್ಯಾಯ ಕೇಳಲಿಕ್ಕೆ ಆ ಹುಡುಗಿಯ ತಾಯಿ ಹೋಗಿದ್ದಾರೆ, ಮಾತಾಡಿದ್ದಾರೆ. ಹುಡುಗನ ತಂದೆ ಕೂಡ ಹೋಗಿದ್ದಾರೆ. ಇಬ್ಬರೂ ಹೋದ ಕಾರಣ ಇದನ್ನು ಒಂದು ನ್ಯಾಯಯುತವಾಗಿ ಈ ಒಂದು ಸಮಸ್ಯೆಯನ್ನು ಮುಗಿಸಿ ಆ ಹುಡುಗಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಶಾಸಕರು ಮಾಡ್ತಾರೆ ಎನ್ನುವಂಥ ಒಂದು ಭರವಸೆ ಇದೆ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ನಮ್ಮ ಪುತ್ತೂರಿನಲ್ಲಿ ಈಗ ಒಂದು ರೇಪ್ ಮತ್ತು ಈಗ ಹುಡುಗಿ ಡೆಲಿವರಿ ಕೂಡ ಆಗಿದೆ. ಈ ಒಂದು ಪ್ರಕರಣದಲ್ಲಿ ಈಗ ಆರೋಪಿ ಅಂತ ಅನಿಸಿರುವ ಹುಡುಗ ಕೂಡ ಜೈಲಲ್ಲಿದ್ದಾನೆ. ಸೊ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ B J P Puttur B J P ಎಲ್ಲಿ ಕೂಡ ಮಾತಾಡಿರುವಂಥ ನಾವು ಕಂಡಿಲ್ಲ. ಇದರ ಬಗ್ಗೆ ತಾವು ಹೇಳುದಿದ್ರೆ ಯಾವೆಲ್ಲ ವಿಚಾರಗಳನ್ನು ಹಂಚಿಕೊಳ್ತೀರಿ?
ಆ ಹುಡುಗ ಮತ್ತು ಹುಡುಗಿಯ ಒಂದು ಪ್ರೇಮ ಪ್ರಕರಣ ಒಂದು ಮಗುವಾಗುವ ಹಂತಕ್ಕೆ ತಲುಪಿ ಆ ಮಗು ಆದ ನಂತರದ ಬೆಳವಣಿಗೆಗಳು ಒಂದಷ್ಟು ಚರ್ಚೆಯ ಚರ್ಚೆಗೆ ಗ್ರಾಸವಾಗಿ ಇವತ್ತು ಭಾಳಷ್ಟು ಮಾಧ್ಯಮಗಳು, ಜನ ಅದರ ಬಗ್ಗೆ ಮಾತಾಡುವಂಥ ಒಂದು ಸಂಗತಿ ಆಯಿತು. ಇಂಥ ಒಂದು ಅಹಿತಕರ ಘಟನೆ ನೈ ನಡೀಬಾರ್ದಿತ್ತು. ಶಾಲೆಯ ಈ ಒಂದು ಮಕ್ಕಳ ಪ್ರೇಮ ಪ್ರಕರಣ ಸಹಜವಾಗಿ ಬೇರೆ ಬೇರೆ ಕಡೆಯಲ್ಲಿ ನಡೀತದೆ. ಆದರೆ ಇದು ಅವರ ಲೈಂಗಿಕ ಕ್ರಿಯೆಯಾಗಿ ಮಗುವಾಗಿ ಮಗು ಒಂಬತ್ತನೇ ತಿಂಗಳಾಗುವಂಥ ಹಂತದಲ್ಲಿ ಆ ಹುಡುಗನ ತಂದೆ ಮತ್ತು ಹುಡುಗಿಯ ತಾಯಿ ಎಲ್ಲರೂ ಸೇರಿಕೊಂಡು ಪುತ್ತೂರು ಶಾಸಕರ ಮುಖಾಂತರ ಪೊಲೀಸ್ ಸ್ಟೇಷನಲ್ಲಿ ಒಂದು ಪರಸ್ಪರ ಮುಚ್ಚಳಿಕೆಯನ್ನು ಬರೆದು ಅದನ್ನು ಒಂದು ಹಂತದಲ್ಲಿ ಮುಗಿಸಿರ್ತಾರೆ. ಆ ಮುಚ್ಚಳಿಕೆ ಬರೆಯುವಂಥ ಹಂತದಲ್ಲಿ ಹುಡುಗನ ತಂದೆ ಆ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆದಾಗ ನಾನು ಅವನಿಗೆ ಮದುವೆ ಮಾಡಿಸ್ತೇನೆ ಎನ್ನುವಂಥ ಒಂದು ಮಾತನ್ನು ಉಲ್ಲೇಖ ಮಾಡಿದರು. ಶಾಸಕರು ಕೂಡ ಒಬ್ಬ ಜನಪ್ರತಿನಿಧಿಯಾಗಿ ಬಹುಶಃ ಹುಡುಗಿ ಹುಡುಗಿಗೆ ಅನ್ಯಾಯ ಆಗಬಾರ್ದು, ಇದನ್ನು ಹುಡುಗನ ಆ ಒಂದು ವಿಚಾರವು ಕೂಡ ಅವನಿಗೆ ಮುಂದಿನ ಅವನ ಬೆಳವಣಿಗೆ ದೃಷ್ಟಿಯಿಂದ ಅವನಿಗೂ ಯಾವುದೇ ಹಾನಿ ಆಗಬಾರ್ದು ಅಂತೇಳಿ ಬಹುಶಃ ಒಂದು ಮಾತುಕತೆಯಲ್ಲಿ ಅದನ್ನು ಮುಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಹುಡುಗನಿಗೆ ಇಪ್ಪತ್ತ ಒಂದು ವರ್ಷ ಆದಾಗ ಆ ಹುಡುಗಿಯ ತಾಯಿ ಒಂದು ಮದುವೆ ಆಗಬೇಕು ಅಂತ ಹೇಳಿದಾಗ ಆ ಆ ಹುಡುಗ ಎಸ್ಕೇಪ್ ಆಗಿರ್ತಾನೆ. ಎಸ್ಕೇಪ್ ಆಗಿ ಅವನಿಗೆ ಮದುವೆ ಮಾಡಲಿಕ್ಕೆ ಅವನ ತಂದೆ ಒಪ್ಪುವುದಿಲ್ಲ. ಇಂಥ ಸಂದರ್ಭದಲ್ಲಿ ಭಾಳಷ್ಟು ಸಂಘಟನೆಗಳು ಎಲ್ಲವೂ ಸೇರಿ ಆ ಸಂತ್ರಸ್ತೆ ಹುಡುಗಿಗೆ ಹುಡುಗಿಯ ಪರವಾಗಿ ನಿಂತು ಆ ಹುಡುಗನನ್ನು ಹುಡುಕಿ ಕೊಡಬೇಕು ಅಂತೇಳಿ ಪೊಲೀಸರಿಗೆ ಒತ್ತಾಯವನ್ನು ಮಾಡುವಂಥ ಸಂಗತಿಯನ್ನು ಮಾಡ್ತಾರೆ. ಪೊಲೀಸರು ಕೊನೆಯ ಹಂತದಲ್ಲಿ ಆ ಹುಡುಗನನ್ನು ಕರ್ಕೊಂಡು ಬಂದು ಅವನ ಮೇಲೆ ಏನು ಎಫ್ ಐ ಆರ್ ಆಗಿದೆ ಅದರ ಆಧಾರದಲ್ಲಿ ಅವನನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಕಸ್ಟಡಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಹುಡುಗಿಯ ತಾಯಿಯ ಅಪೇಕ್ಷೆ ಇರುವಂಥದ್ದು ಆ ಹುಡುಗನಿಗೆ ಅವಳನ್ನು ಮದುವೆ ಮಾಡಬೇಕು ಅಂತೇಳಿ. ಹುಡುಗನಿಗೆ ನಾವು ಬೇರೆ ಶಿಕ್ಷೆ ಆಗಬೇಕು ಮತ್ತೊಂದು ಯಾವುದನ್ನು ಕೇಳುವುದಿಲ್ಲ ಅಂತೇಳಿ. ಇದರ ಮಧ್ಯೆ ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಾರ್ಟಿಯಾಗಿ ತನ್ನ ಪಾರ್ಟಿಯ ಒಬ್ಬ ಮಾಜಿ ಅಧ್ಯಕ್ಷ, ನಗರಸಭೆಯ ಸದಸ್ಯ, ಆ ಹುಡುಗನ ತಂದೆ ಜಗನ್ನಿವಾಸರಾವ್ ಇವರು ಏನು ಮುಚ್ಚಳಿಕೆಯನ್ನು ಬರೆದು ಕೊಟ್ಟಿದ್ದಾರೆ ಅದರ ಪ್ರಕಾರ ನಡ್ಕೊಳ್ಬೇಕಿತ್ತು, ನಡ್ಕೊಳ್ಳಿಲ್ಲ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಅವರಿಗೆ ನೋಟಿಸನ್ನು ಜಾರಿ ಮಾಡಿದೆ. ಕಾರಣ ಕೇಳಿ ನೋಟಿಸ್ ಕೊಟ್ಟಿದೆ. ಈಗಾಗಲೇ ಆ ನೋಟಿಸು ಈಗಾಗಲೇ ಪತ್ರಿಕೆಗೆ ಹೋಗಿದೆ, ಅವರ ಕೈ ಸೇರಿರ್ಬೋದು ಅಂತ ಕಾಣ್ತದೆ. ಮುಂದಿನ ದಿನಗಳಲ್ಲಿ ಆ ಉತ್ತರ ಪಡ್ಕೊಂಡು ಏನು ಸೂಕ್ತ ನಿರ್ಧಾರವನ್ನು ತಗೊಳ್ತದೆ. ಒಂದು ಹುಡುಗಿಯ ಪರವಾಗಿ ಹುಡುಗಿಯ ಮನೆಗೆ ನಮ್ಮ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು, ನಮ್ಮ ನಾಯಕರು ಹೋಗಿ ಅವರಿಗೆ ಸಾಂತ್ವನ ಹೇಳಿ ಅವ್ರ ಜೊತೆ ನೀವು ನಾವಿದ್ದೇವೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೇವೆ. ನ್ಯಾಯದ ಪರ ನಾವು ಇದ್ದೇವೆ, ನಿಮಗೆ ನ್ಯಾಯ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳುವಂಥ ಸಂಗತಿಯನ್ನು ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಯಾವುದೇ ಸಂದರ್ಭದಲ್ಲಿ ಆ ಹುಡುಗಿ ಅನ್ಯಾಯ ಆಗಬಾರ್ದು ಅಂತೇಳಿ ಆ ಹುಡುಗಿಯ ಪರವಾಗಿ ಅದಕ್ಕೆ ಮೊದಲು ಕೂಡ ನಮ್ಮ ಮುಖಂಡರು, ಧಾರ್ಮಿಕ ಮುಖಂಡರು ಎಲ್ಲ ಮಾತುಕತೆಯಲ್ಲಿ ಭಾಗವಹಿಸಿದರು. ಆಮೇಲೆ ಕೂಡ ನಾವು ಅದರ ಏನೇನು ಕ್ರಮ ತಗೊಳ್ಬೇಕೋ ಅದನ್ನು ಮಾಡುವಂಥ ಸಂಗತಿಯನ್ನು ಮಾಡ್ತೇವೆ. ಇವತ್ತು ನಾನು ಹೇಳುವಂಥದ್ದು, ಶಾಸಕರು ಕೂಡ ಅದಕ್ಕೆ ಮಧ್ಯಪ್ರವೇಶ ಮಾಡಿದ್ದಾರೆ. ಶಾಸಕರು ಪುನೊಮ್ಮೆ ಮಧ್ಯಸ್ಥಿಕೆ ವಹಿಸಿ ಅವರಿಗೆ ಜವಾಬ್ದಾರಿ ಇದೆ, ಎಲ್ಲರ ಜನಪ್ರತಿನಿಧಿಗಳು.
ಹೌದು.
ಅವರು ಆ ಹುಡುಗಿಯ ತಾಯಿ ಏನು ಹೇಳ್ತಾಳೋ, ಹುಡುಗಿಯನ್ನು ಅಪೇಕ್ಷೆ ಪಡ್ತಾಳ ಮದುವೆ ಆಗಬೇಕು ಅನ್ನೋದು, ಆ ಮದುವೆ ಮಾಡಿಸುವಂಥ ಕೆಲಸವನ್ನು ಅವರು ಮಾಡಬೇಕು. ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಬಹುಶಃ ಇದನ್ನು ಅವ್ರಿಗೆ ಮಾಡಲಿಕ್ಕೇನು ದೊಡ್ಡ ಸಮಸ್ಯೆ ಇಲ್ಲ. ಇಂಥ ಒಂದು ಘಟನೆ ನಡೆದಾಗ ಬಹುಶಃ ಸಾಮಾಜಿಕ ಕಳಕಳಿಯಿಂದ ಈ ಒಂದು ಕೆಲಸವನ್ನು ಮಾಡಿದರೆ ಖಂಡಿತ ಆ ಹುಡುಗಿಗೆ ಒಂದು ನ್ಯಾಯ ಕೊಟ್ಟಾಗೆ ಆಗ್ತದೆ.
ಹೌದು.
ಅದರ ಜೊತೆಯಲ್ಲಿ ಇನ್ನು ಮುಂದೆ ಯಾವುದೇ ಒಬ್ಬ ವ್ಯಕ್ತಿ ಇಂಥ ಒಂದು ಕೆಲಸಕ್ಕೆ ಕೈ ಹಾಕದಂಥ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ಬೋದು. ಆ ದಿಸೆಯಿಂದ ಇವತ್ತು ಆ ಹುಡುಗಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಎಲ್ಲ ಸಂಘಟನೆಗಳು ಮಾಡ್ತಾ ಇರಬೇಕಾದ್ರೆ ಬಿ ಜೆ ಪಿ ಕೂಡ ಮಾಡ್ತಾ ಇದೆ. ಆ ಹುಡುಗನ ತಂದೆ ಏನು ಇವತ್ತು ಮುಚ್ಚಳಿಕೆ ಬರೆದು ಕೊಟ್ಟು ಅದಕ್ಕೆ ಸರಿಯಾಗಿ ನಡ್ಕೊಳ್ಳಿಲ್ಲ, ಅದಕ್ಕೆ ಪಕ್ಷದಿಂದ ಅವರನ್ನು ಪಕ್ಷಕ್ಕೆ ನೋಟಿಸ್ ಕೊಟ್ಟು ಪಕ್ಷದಿಂದ ಅದರಿಂದ ಮುಂದಿನ ಕ್ರಮ ತಗೊಳ್ಳಿಕ್ಕೂ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಒಟ್ಟು ಈ ಘಟನೆಯಲ್ಲಿ ಬಹುಶಃ ಭಾಳಷ್ಟು ಸಂಘಟನೆಗಳು ಕೂಡ ಇನ್ವಾಲ್ವ್ ಆಗಿದೆ. ಇದರಲ್ಲಿ ಬೇರೆ ಬೇರೆ ರಾಜಕೀಯ ಬಂದಿದೆ, ಧರ್ಮ ಬಂದಿದೆ, ಬೇರೆ ಬೇರೆ ವಿಚಾರಗಳು. ಆದರೆ ಇದು ಅದನ್ನೆಲ್ಲ ಇದರಲ್ಲಿ ಸೇರಿಸುವಂಥ ಬೆರೆಸುವಂಥ ಕೆಲಸ ಅಗತ್ಯ ಇರಲಿಲ್ಲ. ಅಂದರೆ ಎರಡು ಕುಟುಂಬಗಳಿಗೆ ಸಂಬಂಧಪಟ್ಟದ್ದು, ಹುಡುಗ ಹುಡುಗಿಗೆ ಸಂಬಂಧಪಟ್ಟದ್ದು. ಇದನ್ನು ನಾವು ಸೌಹಾರ್ದಯುತವಾಗಿ ಮತ್ತು ನ್ಯಾಯಯುತವಾಗಿ ಮುಗಿಸುವಂಥ ಕೆಲಸವನ್ನು ಮಾಡಬೇಕು.
ಮುಚ್ಚಳಿಕೆ ಪತ್ರ ಬರೆದು ಅವರು ಏನ್ ಮಾಡಿದ್ರು ಅಂದ್ರೆ, ಆ ಈ ಹುಡುಗನ ತಂದೆ ಅಥವಾ ಹುಡುಗ ಅಥವಾ ಅದನ್ನ ಹುಡುಗ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಮುಚ್ಚಳಿಕೆ ಪತ್ರ ಬರೆದ್ರ ಅಥವಾ ಅವರಿಗೆ ಕಾನೂನಿನ ಸಲಹೆಗೋಸ್ಕರ ಬರೆದ್ರ? ಅಂದ್ರೆ ಈಗ ನೋಡಿ, ಪುತ್ತೂರಲ್ಲಿ ಬಿಜೆಪಿ ಮೊದಲಿಂದಲೂ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಪಕ್ಷ, ಇವಾಗಲ್ಲ ಮೊದಲಿಂದಲೂ ಬಿಜೆಪಿ ಅಂದ್ರೆ ಬಿಜೆಪಿಯ ಶಕ್ತಿ ಕೇಂದ್ರ ಅಂದ್ರೆ ಪುತ್ತೂರು ಅಂತ ಹೇಳೋದು. ಈ ಬಿಜೆಪಿಯ ಒಬ್ಬ ಆ ಪ್ರತಿನಿಧಿಯಾಗಿ ಆತ ಆತನ ಮಗ ಮತ್ತೆ ಆತ ಅಥವಾ ಆತನ ಮಗ ಮಾಡಿರೋ ತಪ್ಪು ಇಡೀ ಬಿಜೆಪಿಗೆ ಮುಜುಗರ ತರುವಂತ ಸಿಚುಯೇಷನ್ ಬಂತ, ಇದರಿಂದ ಆತನ ಬಿಜೆಪಿಯಿಂದ ಉಚ್ಚಾಟನೆ ಮಾಡ್ತೀರಾ ಅಥವಾ ಏನು ಕ್ರಮ ಶಿಸ್ತು ಕ್ರಮ ಕೈಗೊಳ್ತೀರಾ?
ಇದು ಮಗ ಮಾಡಿದ ತಪ್ಪಿಗೆ ಇವತ್ತು ತಂದೆ ಶಿಕ್ಷೆ ಅನುಭವಿಸುವಂಥ ಒಂದು ಹಂತಕ್ಕೆ ಬಂದಿದೆ.
ಹೌದು.
ತಂದೆ ಏನು ತಪ್ಪು ಮಾಡಲಿಲ್ಲ, ಆದರೆ ತಂದೆಯ ಪಾತ್ರ ಇಲ್ಲವ ಅಂತ ಹೇಳುವಾಗ ಅವರು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ, ಮಗ ತಪ್ಪು ಮಾಡಿದ್ದಕ್ಕೆ ಬಹುಶಃ ನೀವು ಮದುವೆ ಮಾಡಿಸ್ತೇನೆ ಏನು ಅಂತ ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ಅದಕ್ಕೂ ನಾವು ಕೂಡ ಅವರಲ್ಲಿ ನೀವು ಬದ್ಧರಾಗಿರಬೇಕು ಅಂತ ಹೇಳಿದ್ದೇವೆ. ಯಾವ ಕಾರಣದಿಂದ ಮತ್ತೆ ಮದುವೆ ಆಗಲಿಲ್ಲ, ಯಾವ ಕಾರಣದಿಂದ ಅವ ತಪ್ಪಿಸಿಕೊಂಡು ಹೋಗಿದ್ದಾನೆ, ಇದೆಲ್ಲ ನಮ್ಗೆ ಕೂಡ ಗೊತ್ತಿಲ್ಲ, ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕು. ಅವರು ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಮಾಜಿ ಅಧ್ಯಕ್ಷರು ನಗರದ್ದು, ಪ್ರಕೃತ ನಗರಸಭೆಯ ಸದಸ್ಯರು ಹೌದು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಆ ಹುಡುಗನ ತಂದೆ ಜಗನ್ನಿವಾಸರಾವ್ ಇವತ್ತು ಪಾರ್ಟಿಗೆ ಏನು ಅನ್ಯಾಯ ಮಾಡಲಿಲ್ಲ. ನೈತಿಕತೆಯ ನೆಲೆಯಲ್ಲಿ ಅವರದ್ದು ಮೇಲ್ನೋಟಕ್ಕೆ ತಪ್ಪು ಅಂತ ಕಾಣ್ತದೆ.
ಹೌದು.
ಆ ನೆಲೆಯಿಂದ ಇವತ್ತು ಪಾರ್ಟಿ ಅದಕ್ಕೆ ಏನು ಶಿಸ್ತು ಕ್ರಮ ತೆಗೊಳ್ಬೇಕು ಅದನ್ನು ತೆಗೊಳ್ಳುವಂಥ ಕೆಲಸವನ್ನು ಮಾಡ್ತದೆ.
ಇನ್ನೊಂದು ವಿಚಾರನ ಈಗ ಮಾತಾಡುವಾಗ, ಧಾರ್ಮಿಕವಾಗಿ ಕೂಡ ಜಗದೀಶ್ವರ ಅವರು ಒಳ್ಳೆ ಸ್ಥಾನಮಾನ ಗಳಿಸಿದರು, ವಾಸ್ತುಶಿಲ್ಪಿಯಾಗಿ ದೇವಸ್ಥಾನಗಳಲ್ಲಿ ಕೂಡ ಕೆಲಸ ಮಾಡಿರು. ಹಾಗೆ ಅಂಥವರು ಈ ಒಂದು ಇಂಥ ಒಂದು ಈ ಒಂದು ಹೆಣ್ಣು ಮಗುವಿಗೆ ಹೆಣ್ಣು ಮಗಳಿಗೆ ಮತ್ತು ಆ ಮಗುವಿಗೆ ಒಂದು ಮೋಸ ಮಾಡುವುದು ಎಷ್ಟು ಸರಿ ಅಂತ ನಾನು ಕೇಳ್ಬೋದಾ?
ಅಲ್ಲ, ಅವರು ಸಿವಿಲ್ ಇಂಜಿನಿಯರ್, ಜನಪ್ರತಿನಿಧಿ, ವಾಸ್ತುತಜ್ಞ, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ವಾಸ್ತು ಸಿ ವಿಚಾರವನ್ನು ಜನರಿಗೆ ಹೇಳಿ ವಾಸ್ತು ಪ್ರಕಾರ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಒಂದು ಕಡೆಯಿಂದ ಅವರ ವೃತ್ತಿ ಅಂತ ಹೇಳ್ಬೋದು. ಅದು
ಹೌದು.
ಪ್ರವೃತ್ತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ಗುರುತಿಸಿಕೊಂಡವರು.
ಬಹುಶಃ ಅವರ ಕೆಲಸ ಕಾರ್ಯಗಳಲ್ಲಿ ಯಾವುದೇ ನ್ಯೂನತೆಗಳು ಆಗಲಿಲ್ಲ. ಆದರೆ ಒಂದು ಕುಟುಂಬದ ವಿಚಾರಕ್ಕೆ ಬಂದಾಗ ತನ್ನ ಮಗ ತಪ್ಪು ಮಾಡಿದಾಗ ಬಹುಶಃ ಈ ಎಲ್ಲ ಅವರ ಕೆಲಸ ಕಾರ್ಯಗಳು ಇವತ್ತು ಗಣನೆಗೆ ಬರ್ತದೆ.
ಹೌದು
ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಯಾಗಿ, ಸಾಮಾಜಿಕ ಮುಂದಾಳುವಾಗಿ ಅವರು ಇಂಥ ತಪ್ಪಾದಾಗ ಅವರು ಹೇಗೆ ನಡ್ಕೊಳ್ಬೇಕಿತ್ತು ಅಂತೇಳಿ ಬಹುಶಃ ನಾನು ಕಂಡುಕೊಂಡಾಗೆ ಆರಂಭದಲ್ಲಿ ಅವರು ಸರಿಯಾಗಿ ಇದ್ದರು. ಮದುವೆ ಮಾಡ್ತೇನೆ, ಅವನಿಗೆ ಇಪ್ಪತ್ತೊಂದು ವರ್ಷ ಭರ್ತಿ ಆದಾಗ ಅದಕ್ಕೆ ಬೇಕಾದಂಥ ಮುಚ್ಚಳಿಕೆಯನ್ನು ಬರೆದು ಕೊಟ್ಟು ಅವರು ಸರಿಯಾಗಿ ನಡ್ಕೊಂಡಿದ್ದಾರೆ. ಆದರೆ ಮತ್ತೆ ಇಪ್ಪತ್ತೊಂದು ವರ್ಷ ಆದ ಮೇಲೆ ಅವ ತಪ್ಪಿಸಿಕೊಂಡಾಗ ಬಹುಶಃ ಅವರನ್ನು ಪ್ರಶ್ನೆ ಮಾಡುವಂಥ ಸಂಗತಿ ಆಯಿತು.
ಹೌದು.
ಈ ಸಂದರ್ಭದಲ್ಲಿ ಅವರ ನಡವಳಿಕೆ ಏನು ಅಂಥೇಳಿ ಭಾರತೀಯ ಪ್ರಶ್ನೆ ಭಾರತೀಯ ಜನತಾ ಪಾರ್ಟಿ ಕೂಡ ಅವರಿಗೆ ನೋಟಿಸ್ ಕೊಟ್ಟು ವಿವರಣೆ ಕೇಳಿದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಅದನ್ನು ಏನು ಅವರ ಮುಂದಿನ ನಡೆ ಏನು ಅಂತೇಳಿ ತಗೊಂಡು ಪಾರ್ಟಿಯ ತೀರ್ಮಾನವನ್ನು ತಗೊಳ್ತೇವೆ. ಮೇಲ್ನೋಟಕ್ಕೆ ಯಾಕಂದರೆ ತನ್ನ ಮಗ ಈ ರೀತಿ ಮಾಡಿದಾಗ ಬಹುಶಃ ತಂದೆ ತಾಯಿ ಕೂಡ ಒಂದಷ್ಟು ಮಾನಸಿಕವಾಗಿ ಜರ್ಜರಿತರಾಗ್ತಾರೆ, ಒಂದಷ್ಟು ಕಾನೂನಿನ ಅಭಿಪ್ರಾಯವನ್ನು ಕೇಳ್ತಾರೆ, ಒಂದಷ್ಟು ಬಂಧು ಮಿತ್ರರ ಅಭಿಪ್ರಾಯಗಳು ಕೂಡ ಅಲ್ಲಿ ಗಣನೆಗೆ ಬರ್ತದೆ.
ಹೌದು.
ಈ ಸಂದರ್ಭದಲ್ಲಿ ಅವರು ಯಾವ ತೀರ್ಮಾನ ತಗೊಂಡ್ರು ನಮ್ಗೆ ಗೊತ್ತಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ನಿರ್ಧಾರ ಸ್ಪಷ್ಟವಾಗಿದೆ. ಇಂಥ ಘಟನೆಗಳಾದಾಗ ನೈತಿಕವಾಗಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಆ ಹೆಣ್ಣುಮಗಳ ಪರವಾಗಿ, ಸಂತ್ರಸ್ತೆಯ ಪರವಾಗಿ ನಿಲ್ಲಬೇಕು ಅಂತೇಳಿ ನಾವು ಗಟ್ಟಿ ನಿರ್ಧಾರ ತಗೊಂಡು ಅವರಿಗೆ ಈಗಾಗಲೇ ವಿವರಣೆ ಕೇಳುವಂಥ ಕೆಲಸವನ್ನು ಮಾಡಿದ್ದೇವೆ.
ಜನಪ್ರಿಯ ಶಾಸಕರಾದ ಅಶೋಕ್ ರೈ ಅವರು ಈ ಒಂದು ಪ್ರಕರಣ ಮೊದಲು ಒಂದು ಸಲ ಮಧ್ಯಸ್ಥಿಕೆ ವಹಿಸಿದರು. ಆದ ಕಾರಣ ಈ ಇನ್ನೊಂದು ಸಲ ಅವರು ಮಧ್ಯಸ್ಥಿಕೆ ವಹಿಸಿ ಆ ಹುಡುಗಿಗೆ ನ್ಯಾಯ ಕೊಡುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅವರನ್ನ ಜನ ನೋಡ್ತಾ ಇರ್ತಾರೆ, ಜನ ಕೇಳ್ತಾ ಇರ್ತಾರೆ ಏನಾಯ್ತು ಏನಂತ ಅಂತ. ಇದ್ರ ಬಗ್ಗೆ ಹೇಳುದಿದ್ರೆ ನೀವು ಯಾವ ರೀತಿ ಹೇಳ್ತೀರಿ?
ಸರಿ ಉಂಟು ನೀವು ಹೇಳಿದ್ದು. ಒಬ್ಬ ಜನಪ್ರತಿನಿಧಿಯಾಗಿ ಅವರು ಎಲ್ಲ ಜನರ ಕಷ್ಟ ನೋವು ಇದರಲ್ಲಿ ಸ್ಪಂದಿಸಬೇಕಾಗ್ತದೆ. ಯಾವುದೋ ಒಂದು ಸಂಕೀರ್ಣ ಸಮಸ್ಯೆ ಬಂದಾಗ ಆ ಸಮಸ್ಯೆಯನ್ನು ಬಿಡಿಸಬೇಕು.
ಹೌದು.
ಈ ರೀತಿಯಾಗಿ ಒಬ್ಬ ಹುಡುಗಿಗೆ ಇವತ್ತು ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಅವರಲ್ಲಿಗೆ ನ್ಯಾಯ ಕೇಳಲಿಕ್ಕೆ ಆ ಹುಡುಗಿಯ ತಾಯಿ ಹೋಗಿದ್ದಾರೆ, ಮಾತಾಡಿದ್ದಾರೆ, ಹುಡುಗನ ತಂದೆ ಕೂಡ ಹೋಗಿದ್ದಾರೆ. ಇಬ್ಬರೂ ಹೋದ ಕಾರಣ ಇದನ್ನು ಒಂದು ನ್ಯಾಯಯುತವಾಗಿ ಈ ಒಂದು ಸಮಸ್ಯೆಯನ್ನು ಮುಗಿಸಿ ಆ ಹುಡುಗಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಶಾಸಕರು ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ಇದೆ.
ಕೊನೆಯದಾಗಿ ಹೇಳುದು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಇವತ್ತಿನ ಜನರೇಷನ್ಗೆ ಮತ್ತು ಇವತ್ತಿನ ಯುವಕ ಯುವತಿಯರಿಗೆ ಇಂಥ ಪ್ರಕರಣಗಳು ಆಗದೇ ಇರಬೇಕಾದ್ರೆ ಜ ಇವತ್ತಿನ ಜನರೇಷನ್ ಯಾವ ರೀತಿ ಇರ್ಬೇಕಂತ ಒಂದು ಮಾತು ಹೇಳ್ಬೋದಾ?
ಖಂಡಿತ. ಇವತ್ತು ನಮ್ಮ ಮಕ್ಕಳೆಲ್ಲ ಭಾರಿ ಶೋಕಿ ಜೀವನ ಮಾಡ್ತಾ ಇದ್ದಾರೆ. ಬಡತನದ ಅರಿವಿಲ್ಲ ಅವರಿಗೆ. ತಂದೆ ತಾಯಿ ಭಾಳಷ್ಟು ಖರ್ಚು ಮಾಡಿ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಅವರಿಗೆ ಒಳ್ಳೆ ಒಳ್ಳೆಯ ವಿದ್ಯಾಸಂಸ್ಥೆಗೆ ಕಳಿಸ್ತಾರೆ. ಇಂಥ ಸಂದರ್ಭದಲ್ಲಿ ಭವಿಷ್ಯದ ಬಗ್ಗೆ ನಮ್ಮ ಮಕ್ಕಳು ಚಿಂತೆ ಮಾಡಬೇಕು. ನಾನು ಒಳ್ಳೆಯ ವಿದ್ಯಾಭ್ಯಾಸ ಕಲಿತು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸುಸಂಸ್ಕೃತ ಜೀವನವನ್ನು ಮಾಡಬೇಕು, ಒಳ್ಳೆಯ ಕುಟುಂಬ ನಿರ್ವಹಣೆ ಮಾಡಬೇಕು. ಯಾವುದೇ ಅನೈತಿಕ ಚಟುವಟಿಕೆಗಳು ಇವತ್ತು ಸಾಮಾಜಿಕವಾಗಿ ಒಂದಷ್ಟು ಪಿಡುಗುಗಳಿದೆ, ಅದರಿಂದ ದೂರ ಇದ್ದು, ದುಶ್ಚಟಗಳಿಂದ ದೂರ ಇದ್ದು ನಾವು ಒಳ್ಳೆಯ ಸನ್ನಡತೆಯ ವಿದ್ಯಾರ್ಥಿಗಳಾಗಿ ಒಂದು ರೋಲ್ ಮಾಡೆಲ್ ಆಗಬೇಕು ಸಮಾಜಕ್ಕೆ ಅಂತೇಳಿ ನಮ್ಮ ವಿದ್ಯಾರ್ಥಿಗಳು ತಮ್ಮ ಜೀವನದ ವಿದ್ಯಾರ್ಥಿ ಜೀವನದಲ್ಲಿ ಯೋಚಿಸಿದಾಗ, ಅದನ್ನು ಅಳವಡಿಸಿದಾಗ ಖಂಡಿತ ಈ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯ.
ಹ್ಮ್ ಹೌದು. ಹ್ಮ್ ಹ್ಮ್
ಆ ಕೆಲಸ ನಮ್ಮ ವಿದ್ಯಾರ್ಥಿಗಳು ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಮೊಬೈಲ್ನಂಥದ್ದು, ಸಾಮಾಜಿಕ ಜಾಲತಾಣಗಳು, ಬೇರೆ ಬೇರೆ ವಿಚಾರಗಳು ಇವತ್ತು ಮಕ್ಕಳನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದೆ. ಅದಕ್ಕೆ ಯಾರೂ ಬಲಿಪಶು ಆಗಬಾರ್ದು. ಇವತ್ತು ಅಂಥ ಮಾಧ್ಯಮಗಳಿಂದ, ಜಾಲತಾಣಗಳಿಂದ ದೂರ ಇದ್ದು ತಮ್ಮ ದೃಷ್ಟಿ ವಿದ್ಯಾಭ್ಯಾಸ ಕಡೆಗೆ ಇರಬೇಕು. ನಮ್ಮ ಗುರಿಯೆಡೆಗೆ ನಾವು ಸಾಗುವಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸ ಮಾಡಿದಾಗ ಬಹುಶಃ ಇಂಥ ಏನು ಪ್ರಕರಣಗಳು ಬೆಳಕಿಗೆ ಬರಲಿಕ್ಕಿಲ್ಲ. ಆ ಮಕ್ಕಳ ಭವಿಷ್ಯ, ಆ ತ ಮಕ್ಕಳ ತಂದೆ ತಾಯಿಯ ಭವಿಷ್ಯ ಕೂಡ ಉಜ್ವಲ ಆಗ್ಬೋದು. ಸಾಮಾಜಿಕವಾಗಿ ಅವರು ಕೂಡ ತಲೆ ಎತ್ತಿ ನಿಲ್ಲುವಂಥ ಸಂಗತಿಗಳು ಮುಂದಿನ ದಿನಗಳಲ್ಲಿ ಆಗ್ಬೋದು.
ಓ.